ರಾಮಾಯಣದಲ್ಲಿ ರಾಮಸೇತು ಎಂಬುದು ಒಂದು ಪ್ರಮುಖ ಕೊಂಡಿಯಾಗಿದೆ. ಇದೀಗ ವರದಿಗಳ ಪ್ರಕಾರ, ಕೇಂದ್ರ ಸರ್ಕಾರ ಭಾರತ ಮತ್ತು srilanka ನಡುವೆ ರಾಮಸೇತುವಿನಂತಹ ಸೇತುವೆಯ ನಿರ್ಮಾಣವನ್ನು ಪ್ರಾರಂಭಿಸಲಿದೆ ಎಂದು ಹೇಳಲಾಗುತ್ತಿದೆ. ಅಧಿಕಾರಿಗಳ ಪ್ರಕಾರ, Tamil Nadu ಇನ Dhanushkodi ಮತ್ತು srilanka ದ ತಲೈಮನ್ನಾರನ್ನು ಸಂಪರ್ಕಿಸಲು ಸಮುದ್ರಕ್ಕೆ ಅಡ್ಡಲಾಗಿ 23 ಕಿಲೋಮೀಟರ್ ಉದ್ದದ ಸೇತುವೆಯನ್ನು ನಿರ್ಮಿಸುವ ಸಾಧ್ಯತೆಯನ್ನು ಕೇಂದ್ರ ಸರ್ಕಾರ ಅಧ್ಯಯನ ಮಾಡಲಿದೆ. ಹೊಸ 23 ಕಿಲೋಮೀಟರ್ ಉದ್ದದ ರಾಮಸೇತು ಸೇತುವೆಯು srilanka ದ ಪಾಕ್ ಜಲಸಂಧಿ ಮೂಲಕ ಭಾರತದ Dhanushkodi ಯನ್ನು ಸಂಪರ್ಕಿಸುವ ಸೇತು ಸಮುದ್ರಂ ಯೋಜನೆಯ ಭಾಗವಾಗಿದೆ. ಇದು ಸಾರಿಗೆ ವೆಚ್ಚವನ್ನು 50%ದಷ್ಟು ಕಡಿಮೆ ಮಾಡುತ್ತದೆ ಮತ್ತು ದ್ವೀಪ ರಾಷ್ಟ್ರ srilanka ವನ್ನು ಸಂಪರ್ಕಿಸಲು ಸಹಾಯ ಮಾಡುತ್ತದೆ. ಈ ಯೋಜನೆಯನ್ನು ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅನುಷ್ಠಾನಗೊಳಿಸಲಿದೆ. 6 ತಿಂಗಳ ಹಿಂದೆ ಮಾಡಲಾದ ಆರ್ಥಿಕ ಮತ್ತು ತಾಂತ್ರಿಕ ಒಪ್ಪಂದದ ಪ್ರಕಾರ ಈ ಯೋಜನೆಗೆ 40,000 ಕೋಟಿ ರೂಪಾಯಿ ವೆಚ್ಚವಾಗಲಿದೆ. ಇದರಲ್ಲಿ ಹೊಸ ರೈಲು ಮಾರ್ಗಗಳು ಮತ್ತು ರಾಮಸೇತು ಸೇತುವೆ ಸೇರಿದಂತೆ ಹಲವು ಯೋಜನೆಗಳು ಸೇರಿವೆ. ಗಮನಾರ್ಹವಾಗಿ, ಅಯೋಧ್ಯೆ ದೇಗುಲದ ಉದ್ಘಾಟನಾ ಕಾರ್ಯಕ್ರಮಕ್ಕೂ ಮುನ್ನ ಪ್ರಧಾನಿ ಮೋದಿಯವರು ತಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನು Tamil Nadu ಇನ ಅರಿಚಲ್ ಮುನೈನಲ್ಲಿ ಅಂತ್ಯಗೊಳಿಸಿದರು. Tamil Nadu ಪ್ರವಾಸದ ವೇಳೆ ಪ್ರಧಾನಿ ಮೋದಿ ರಾಮೇಶ್ವರಂಗೆ ಭೇಟಿ ನೀಡಿದ್ದರು. ರಾಮಸೇತು ಸೇತುವೆಯ ಆರಂಭದ ಸ್ಥಳವೆಂದು ಪರಿಗಣಿಸಲಾದ Dhanushkodi ಬಳಿಯ ಅರಿಚಲ್ ಮುನೈಗೂ ಮೋದಿ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದರು.